ಇವತ್ತು ನಾವು ಪ್ರಜ್ಞಾವಂತ ನಾಗರಿಕರಾಗಿ ಬಾಬಾ ಸಾಹೇಬರ ಅವಿರತ ಹೋರಾಟದ ಫಲವಾಗಿ ಮೀಸಲಾತಿಯನ್ನು ಪಡೆದಂಥ ಫಲಾನುಭವಿಗಳಾಗಿ ಅವರ ಕನಸಿನ ಬುದ್ಧ ಭಾರತ ನಿರ್ಮಾಣ ಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು ಅನ್ನೋ ಕನಸಿನ ವ್ಯಕ್ತಿಗಳಾಗಿ ಇವತ್ತು ಒಂದೆರಡು ಅಭಿಪ್ರಾಯಗಳನ್ನು ಮತ್ತು ಮನವಿಯನ್ನು ಕೂಡ, ಇವತ್ತು ಏನು ರಾಜಕೀಯ ಜಂಜಾಟ ನಡೀತಾ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮನವಿಯನ್ನು ಕೂಡ, ಬಹಿರಂಗ ಮನವಿಯನ್ನು ನೀಡ್ತಾ ಇದ್ದೀವಿ. ಅದೇನು ಅಂದರೆ, ಇವತ್ತು ಕರ್ನಾಟಕದಲ್ಲಿ ರಾಜಕೀಯ ತಲ್ಲಣ ಉಂಟಾಗ್ತಾ ಇದೆ. ಅದು ರಾಜಕೀಯ ತಲ್ಲಣ ನಾವು ಮಾತಾಡಬೇಕೋ ಬೇಡವೋ ಅನ್ನೋ ಗೊಂದಲನೂ ಕೂಡ ಇದೆ. ಆದರೂ ಕೂಡ ಯಾರೇನೇ ಆದರೂ ಕೂಡ ನಮ್ಮ ಅಂತ್ಯ ಆಗೋದು ನಾಗರಿಕರಾಗಿ. ನಾವು ನಾಗರಿಕ ಸಮಾಜ ಬಯಸ್ಬೇಕಾದ್ರೆ ಸೊ ನಮ್ಮ ಸಾಮಾಜಿಕ ಹಕ್ಕುಗಳ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಅದ್ರ ದುರಂತ ಏನಾಗದೆ, ಇವತ್ತು ಎಲ್ಲೋ ಸಾಮಾಜಿಕವಾಗಿ ಆರ್ಥಿಕವಾಗಿ ಎಲ್ಲೋ ಒಂಚೂರು ಬೆಳವಣಿಗೆ ಕಾಣ್ತಿದ್ರು, ರಾಜಕೀಯವಾಗಿ ಸಾಮಾಜಿಕ ನ್ಯಾಯ ದಕ್ತಾ ಇಲ್ವೇನೋ ಅನ್ನೋ ಆತಂಕ ಕಾಣಕ್ಕೆ ಸ್ಟಾರ್ಟ್ ಆಗಿದೆ. ರಾಜಕೀಯವಾಗಿ ಸಾಮಾಜಿಕ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇನ್ ಬೇರೆ ಕ್ಷೇತ್ರಗಳಲ್ಲಿ ನಿರೀಕ್ಷೆ ಮಾಡೋದಾದ್ರೂ ಹೆಂಗೆ? ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಸ್ವತಂತ್ರ ಬಂದು 78 ವರ್ಷ ಆಗಿದೆ. ಇವತ್ತು ಭಾರತದಲ್ಲಿ 25 ಕೋಟಿಗೂ ಹೆಚ್ಚು ದಲಿತರಿದ್ದಾರೆ. ಕರ್ನಾಟಕದಲ್ಲಿ 1.5 ಕೋಟಿ ದಲಿತರಿದ್ದಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು. ಈ 78 ವರ್ಷದಲ್ಲಿ ಕರ್ನಾಟಕದಲ್ಲಿ ಯಾವುದೇ ಸರ್ಕಾರಗಳು ಕೂಡ, ಯಾವುದೇ ಪಕ್ಷದ ಸರ್ಕಾರಗಳು ಕೂಡ ಒಬ್ಬ ದಲಿತರೊಬ್ಬರನ್ನ ಮುಖ್ಯಮಂತ್ರಿ ಯಾಕೆ ಮಾಡಿಲ್ಲ? ಅದ್ರದ್ದು ಅವರ ಆ ಪಕ್ಷಗಳು ಬರೋದಕ್ಕೆ ಅಥವಾ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ದಲಿತರ ಮತಗಳು ಅತ್ಯಗತ್ಯ, ಅನಿವಾರ್ಯ. ಅವೇನಾದ್ರು ಆ ಕಡೆ ಹೋಗ್ಬಿಟ್ರೆ ಇವ್ರು ಜೀವಿ ಇಲ್ಲ ಅನ್ನಂಗಾಗತ್ತೆ. ಆದಾಗ್ಯೂ ಕೂಡ ನಮ್ಗೊಂದು ಅನುಮಾನ, ಆಶ್ಚರ್ಯ ಕಾಡ್ತಾ ಇರುವಂಥದ್ದು. ಆದಾಗ್ಯೂ ಇವರಿಂದ ಎಲ್ಲವನ್ನೂ ಪಡೆದು ಅಧಿಕಾರ ಪಡೆಯೋರು ದಲಿತರನ್ನ ಯಾಕೆ ಮುಖ್ಯಮಂತ್ರಿ ಮಾಡ್ತಿಲ್ಲ, ಘೋಷಣೆ ಮಾಡಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಾ ಇದೆ ಅನ್ನೋ ಆತಂಕ ಕಾಡ್ತಿದೆ. ಅಥವಾ ದಲಿತರಲ್ಲೇ, ದಲಿತ ಶಾಸಕರಾದವರಲ್ಲಿ, ದಲಿತ ಮಂತ್ರಿಗಳಾದವರಲ್ಲಿ ಮುಖ್ಯಮಂತ್ರಿಗಳಾಗುವ ಅರ್ಹತೆಯೇ ಇಲ್ವಾ ಅನ್ನೋ ಗೊಂದಲನೂ ಕೂಡ ಇವತ್ತು ಬೀದಿ ಬದಿ ಕಡ್ಲೆಕಾಯಿ ಮಾರೋನು ಕೂಡ ಯೋಚನೆ ಮಾಡ್ತಿದ್ದಾರೆ. ಅಂದ್ರೆ ಅದೆಲ್ಲ ಅವ್ರಿಗೆ ಕಂಡ್ಬಿಡ್ರಿ, ಇವ್ರೆಲ್ರಿ ಮಾಡಕ್ಕಾಯ್ತದೆ ಅನ್ನೋ ತರ ಎಲ್ಲೋ ಒಂದ್ ಕಡೆ ಇದು ಸಾಮಾಜಿಕ ಅಸಮಾನತೆಯ ಪ್ರತಿರೂಪ ಅದು. ಈ ಹಿನ್ನೆಲೆಯಲ್ಲಿ ಇವತ್ತೇನು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ನಡೀತಾ ಇದೆ ಸುದ್ದಿ, ಅದು ನನಗನ್ಸುತ್ತೆ ಈ ಬದಲಾವಣೆ ಸುದ್ದಿನೂ ಸರಿ ಇಲ್ಲ ನನ್ನ ಪ್ರಕಾರ. ಮೊನ್ನೆ ಸಿದ್ದರಾಮಯ್ಯನವರು ನೊಂದವರ ಪರವಾಗಿ ಕಳೆದ 2013ರಿಂದ 18ರವರೆಗೂ ಮುಖ್ಯಮಂತ್ರಿಗಳಾಗಿ ಹಲವಾರು ಯೋಗ್ಯವಾದಂಥ ಭಾಗ್ಯಗಳನ್ನೇ ಕೊಟ್ಟಿದ್ರು ನಮಗೆ. ಮತ್ತೆ ಪರಿಶಿಷ್ಟ ಪಂಗಡದ ನೌಕರಿಗೆ ಬಡ್ತಿ ಮೀಸಲಾತಿ ಭಾಗ್ಯನೂ ಕೊಟ್ಟಿದ್ರು. ರೈತರಿಗೆ ಕೃಷಿ ಭಾಗ್ಯ ಕೊಟ್ಟಂಗೆ, ಪಶು ಭಾಗ್ಯ ಕೊಟ್ಟಂಗೆ ನಮ್ಗೆ ಬಡ್ತಿ ಭಾಗ್ಯ ಕೊಟ್ಟಿದ್ರು. ಈಗಲೂ ಒಳ್ಳೊಳ್ಳೆ ಕಾರ್ಯಕ್ರಮ ಅನ್ನ ಭಾಗ್ಯ ಎಲ್ಲ ಮಾಡಿದ್ದಾರೆ.
ಆದ್ರೂ ಇವರೇ 5 ವರ್ಷ ಇರೋದನ್ನ ಬಹುತೇಕ ಜನ ಇಷ್ಟ ಬೀಳ್ತಾ ಇದ್ದಾರೆ ಅನ್ನೋದನ್ನ ನಾವು ಯಾರೂ ಕೂಡ ತಳ್ಳಾಕಕ್ಕಾಗೋದಿಲ್ಲ. ಅವರು 5 ವರ್ಷ ಇರ್ಲಿ ಅನ್ನೋ ಆಶೆ ನಮ್ದು ಕೂಡ ಕಟ್ಟವಾಗಿದೆ. ಆದ್ರೆ ಏನೋ ಎಲ್ಲೋ ಒಂದ್ ಕಡೆ ಬದಲಾವಣೆ ಗಾಳಿ ಬೀಸ್ತಾ ಇರೋದ್ರಿಂದ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳನ್ನು ಬದಲಾಯಿಸ್ತಾ ಇದ್ದಾರೆ ಅನ್ನೋ ಗಾಳಿ ಬೀಸ್ತಾ ಇರೋದ್ರಿಂದ ಅಷ್ಟೇ ಈ ನಮ್ಮ ಒಂದು ಒಳ ಅಭಿಪ್ರಾಯ. ಏನಾದ್ರೂ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳನ್ನ ಬದಲಾಯಿಸಿದ್ದೇ ಆಗಿದ್ದಲ್ಲಿ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ರಾಷ್ಟ್ರ ಮಟ್ಟದಲ್ಲಿ ಎಲ್ಲವನ್ನ ನಿಯಂತ್ರಣ ಮಾಡುವಂಥದ್ದು. ಆ ಕಾಂಗ್ರೆಸ್ ಪಕ್ಷಕ್ಕೆ ದಲಿತರ ಬಗ್ಗೆ ನಿಜವಾದ ಕಳಕಳಿ ಇದ್ರೆ, ಸಂವಿಧಾನದ ಬಗ್ಗೆ ನಿಜವಾದ ಕಳಕಳಿ ಇದ್ರೆ, ಅವರ ಬೆಳವಣಿಗೆ ದಲಿತರಿಂದ ಆಗಿದೆ ಅನ್ನೋದು ಸತ್ಯನೇ ಆಗಿದ್ರೆ, ದಯಮಾಡಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಬದಲಾಯಿಸಿದ್ದೇ ಆದಲ್ಲಿ ದಲಿತರಿಗೆ ಸೇರಿದಂತ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನೋದು ನಮ್ಮ ಮನವಿ. ಯಾಕೆಂದ್ರೆ ಇದರಲ್ಲೂ ಹಲವಾರು ಜನ ಯಾರ್ಯಾರು ಇದ್ದಾರೆ. ಹಿಂದೆ ಯಾರು ಕೆ ಎಚ್ ರಂಗನಾಥ್ ಇದ್ರು, ಬಸವಲಿಂಗಯ್ಯಪ್ಪ ಸಾಹೇಬ್ರೆಲ್ಲ ಇದ್ರು, ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಇದ್ದಾರೆ, ಅದಕ್ಕಿಂತ ಅರ್ಹ ವ್ಯಕ್ತಿ ಎಲ್ಲಿ ಹುಡ್ತಾನ? ಕೆ ಎಚ್ ಮುನಿಯಪ್ಪರು 8 ಸತಿ MP ಆದವರು. ಅದೇ ತರ ಪರಮೇಶ್ವರ್ ಸಾಹೇಬ್ರು ಇವತ್ತು ಕಾಂಗ್ರೆಸ್ನ ಒಂದು ಜೀವ ತುಂಬಿದಂತವ್ರು. ಒಂದು ಕಾಲದಲ್ಲಿ 8 ವರ್ಷಗಳ ಕಾಲ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಾಯವಚ ಮನಸ್ಸ ಕೆಲಸವನ್ನು ಮಾಡಿ ಅಧಿಕಾರ ತಂದ್ರು. ಏನೋ ಅಚಾನಕ್ಕು ಯಾವುದೋ ಆಕಸ್ಮಿಕ ಕಾರಣಗಳಿಂದ ಅವರು ಪರಾಭವ ಆದ್ರು, ಮುಖ್ಯಮಂತ್ರಿಯಿಂದ ವಂಚಿತರಾದ್ರು. ಈ 23ನೇ ಇಸ್ವಿನಲ್ಲಿ ಚುನಾವಣೆ ಆಯ್ತು. ಈ ಚುನಾವಣೆಯಲ್ಲೂ ದಲಿತರು ಯಾಕೆ ಹೆಚ್ಚು ಓಟ್ ಹಾಕಿದ್ರು ಅಂದ್ರೆ, ಈ ಬಾರಿ ದಲಿತರು ಮುಖ್ಯಮಂತ್ರಿ ಅಂತ ಕಾಂಗ್ರೆಸ್ ಹೇಳ್ಬಿಟ್ಟಿತ್ತದು. ಎಲ್ಲೋ ಒಂದ್ ಕಡೆ ಹೇಳಿದ್ರಿಂದ ಕನ್ಸಲ್ಟೇಟ್ ಆಯ್ತು, ಓಟೆಲ್ಲ ಕ್ರೋಢೀಕರಣ ಆಯ್ತು, ಕಾಂಗ್ರೆಸ್ ಬಂತು. ಈ ಹಿನ್ನೆಲೆಯಲ್ಲಿ ಈಗ ಏನಾದ್ರೂ ಬದಲಾಯಿಸಿದ್ದೆ ಆದಲ್ಲಿ ದಲಿತರೊಬ್ಬರಿಗೆ ಮಾದೇವಪ್ಪ ಸಾಹೇಬರಿದ್ದಾರೆ, ಎಂಥದ್ದು ಅವ್ರು ಮಾಡಿದ್ದು? ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿದ್ರು ನೋಡಿ ಸಂವಿಧಾನದ ಬಗ್ಗೆ. ಯಾರು ಮಾಡ್ತಾರೆ ಅಂತ ರಿಸಿಪ್ಟ್ ತಗೊಳ್ಳೋರು ಯಾರಿದ್ದಾರೆ? ಇವತ್ತು SCP TSP bill ಆಗಿದೆ, ಅದ್ರಲ್ಲಿರೋ ಅನುದಾನ ಹೆಚ್ಚು ಕಮ್ಮಿ ಏನೇ ಇರಲಿ ಅದು ಜನಪರವಾಗಿ ಆಗ್ಬೇಕು ಅನ್ನೋ ಒಂದು ದೂರದೃಷ್ಟಿಯ ವ್ಯಕ್ತಿತ್ವ ಯಾರಿಗಿದೆ? ಪರಮೇಶ್ವರ್ ಅವರು ಇದ್ದಾರೆ ಪಾಪ. ಅವ್ರು ಎಂಥದ್ದು ಅಂತ ರಾಜಕಾರಣ ನಾವು ಎಲ್ಲರೂ ಹುಡ್ಕಕ್ಕಾಗತ್ತಾ? ಒಳ್ಳೆ ಯಾವತ್ತು ಕಾಯ ವಾಚ ಮನುಷ್ಯ ಶುದ್ಧವಾಗಿದ್ದಾರೆ, ನೈತಿಕವಾಗಿ ಶುದ್ಧವಾಗಿದ್ದಾರೆ, ಒಂಥರ ಮಾತೃವಾತ್ಸಲ್ಯಮಯಿಯಾಗಿದ್ದಾರೆ, ಸಂವಿಧಾನಬದ್ಧವಾಗಿದ್ದಾರೆ, ಯಾವುದೂ ಕೂಡ ಪಕ್ಷಪಾತವಿಲ್ಲದೆ ಕೆಲಸ ಮಾಡ್ತಾರೆ. ಸ್ವಜನ ಪಕ್ಷಪಾತ ಮಾಡಲ್ಲ ಅವರು. ಅವ್ರದೇ ಜಾತಿಯವರು ಹೋಗಿ ವಿನಾಕಾರಣ ಕಾನೂನು ಬಾಹಿರವಾಗಿ ಕೇಳಿದಾಗ, ನಿಯಮಗಳಲ್ಲಿ ಇಲ್ಲದೆ ಇರೋದನ್ನು ಕೇಳಿದಾಗ ತಿರಸ್ಕಾರ ಮಾಡಿದ್ದಾರೆ, ಕಟುವಾದ ನಿಷ್ಠೂರಕ್ಕೂ ಪಾಪ ಒಳಗಾಗಿದ್ದಾರೆ. ಅಂತ ಒಂದು ಸತ್ಯವಂತರು ಬೇಕಾಗಿದೆ, ತಾಯಿ ಮನಸ್ಸಿನವರು, ಪ್ರಾಮಾಣಿಕರು, ನಿರ್ಮಲ ಮನಸ್ಸಿನವ್ರು ಬೇಕಾಗಿದೆ. ಇವತ್ತು ಹೆಚ್ಚು ಜನ ಮಾನ್ಯ ಮುಖ್ಯ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆದ್ರೆ ಖಂಡಿತ ಸಂತೋಷವೇ. ಆದ್ರೆ ಅದನ್ನೇ ಒಪ್ತಾನೆ. ಇವತ್ತು ಏನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದ್ದಾರೆ, ಕೆ ಎಚ್ ಮುನಿಯಪ್ಪ ಅವರು ಇದ್ದಾರೆ, ಸತೀಶ್ ಜಾರಕಿಹೊಳಿ ಸಾಹೇಬ್ರು ವೈಜ್ಞಾನಿಕ ಚಿಂತಕ, ವೈಚಾರಿಕ ಚಿಂತಕ, ಅವ್ರೇನ್ ಮುಖ್ಯಮಂತ್ರಿಗಳಾಗಲ್ವಾ?
ಯಾಕಿದು ಹೈಕಮಾಂಡ್ ಯೋಚನೆ ಮಾಡಲ್ಲ? ಹೈಕಮಾಂಡ್ಗೆ ನಿಜವಾಗೂ ನಮ್ಮ ಜನರ ಬಗ್ಗೆ ಪ್ರಾಮಾಣಿಕ, ಅದು ಅಂದ್ರೆ ಇಲ್ಲಿಂದ ಬಾಯಿಂದ ಅಲ್ಲ, ಒಕ್ಲಿಂದ ಕರುಳಿನ ಪ್ರೀತಿ ಏನಾದ್ರೂ ನಮ್ಮ ಜನ ಸಮುದಾಯದ ಬಗ್ಗೆ ಇದ್ರೆ ನಮಗೂ ಒಂದು ಆಸೆ. ರಾಜ್ಯದಲ್ಲಿ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಗೌಡರು, ಏನೊಂದು ಕುರುಬರು, ಮತ್ತೆ ಈ ವಿಶ್ವಕರ್ಮಿಗಳು, ಎಲ್ಲರೂ ಈಡುಗರು, ಎಲ್ಲರೂ ಮುಖ್ಯಮಂತ್ರಿಗಳಾಗಿದ್ದಾರೆ. ಆದ್ರೆ 1.5 ಕೋಟಿ ಜನ ಸಮುದಾಯ ಇರುವಂತ SC STಗಳಲ್ಲಿ ಯಾರೂ ಆಗಿಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಭಾವನಾತ್ಮಕವಾಗಿ ನಮ್ಗೆ ನೋವು ಉಂಟಾಗ್ತದೆ. ಇದನ್ನ ಪರಿಹರಿಸೋ ಕೆಲಸವನ್ನ ಹೈಕಮಾಂಡ್ ಮಾಡ್ತದೆ ಅಂತ ಅನ್ಕೊಳ್ತೀವಿ. ಯಾಕೆಂದ್ರೆ ಹೈಕಮಾಂಡೇ ಇವತ್ತು ಕಾಂಗ್ರೆಸ್ಗೆ ಜೀವ ತುಂಬ್ತಿರೋರೇ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, ಅದು ದಲಿತ ಸಮುದಾಯದವರು. ಅಂತ ಸಮುದಾಯದ ಒಬ್ಬ ವ್ಯಕ್ತಿಗೆ ಇಲ್ಲ ಮುಖ್ಯಮಂತ್ರಿನ ಕೊಟ್ಟರೆ ಮುಂದಿನ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಗ್ಯಾರಂಟಿ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಇಲ್ಲದೆ ಏನಾದ್ರು ದ್ವಂದ್ವ ತೀರ್ಮಾನ ಮಾಡಿದ್ದೆ ಅದಲ್ಲಿ ಈ ಯಾವುದೇ ಗ್ಯಾರಂಟಿ ಯೋಜನೆ ತಂದಿದ್ರು ಮುಂದ್ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಈ ನೆಲೆ ನಮ್ಮ ಈ ಮನವಿನ ಹೈಕಮಾಂಡ್ ಅವ್ರಿಗೂ ರೀಚ್ ಆಗ್ಬೇಕು, ಇದನ್ನ ಆರೋಗ್ಯಕರವಾಗಿ ಇದ್ ಮಾಡ್ಬೇಕು, ಒಬ್ಬ ನೊಂದವರ ಧ್ವನಿ ಅಂತ ತಿಳ್ಕೊಂಡು ಇದನ್ನ ಪರಿಗಣಿಸ್ಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತೀವಿ. ನಮಸ್ಕಾರ, ಜೈ ಭೀಮ್.